ಕುಂಭಮೇಳದ ಸಂದರ್ಭದಲ್ಲಿ ಒಂದಷ್ಟು ಜನ ಕಾಲ್ತುಳಿತದಿಂದ ಸಾವನ್ನಪ್ಪಿದ್ರು. ಹಾಗಾದ್ರೆ ಆ ದೇವರ ತಪ್ಪ? ತಿರುಪತಿಯಲ್ಲಿ ಕಾಲ್ತುಳಿತದಿಂದ ಒಂದಷ್ಟು ಜನ ಸಾವನ್ನಪ್ಪಿದ್ರು, ತಿರುಪತಿ ದೇವರ ತಪ್ಪ? ಪುಷ್ಪ ಸಿನಿಮಾ ರಿಲೀಸ್ ಆದಂಥ ಸಂದರ್ಭದಲ್ಲಿ ಕಾಲ್ತುಳಿತಕ್ಕೊಳಗಾಗಿ ಸಾವನ್ನಪ್ಪಿದ್ರು. ಹಾಗಾದ್ರೆ ಪುಷ್ಪ ಸಿನಿಮಾ ತಪ್ಪ, ಹೀರೋ ತಪ್ಪ, ನಿರ್ಮಾಪಕರ ತಪ್ಪ, ಸಿನಿಮಾ ರಿಲೀಸ್ ಮಾಡಿದ ತಪ್ಪ? ಅಣ್ಣವರು ವಿಧಿವಶರಾದಾಗ ಒಂದಷ್ಟು ಜನ ಸಾವನ್ನಪ್ಪಿದ್ರು. ಹಾಗಾದ್ರೆ ವಿಧಿವಶರಾದ ಅಣ್ಣವ್ರದೇ ತಪ್ಪ? ಮೊನ್ನೆ ಚಿನ್ನಸ್ವಾಮಿಯಲ್ಲಿ ಕಾಲ್ತುಳಿತಕ್ಕೆ ಒಳಗಾಗಿ ಹನ್ನೊಂದು ಜನ ಸಾವನ್ನಪ್ಪಿದ್ರು. ಹಾಗಾದ್ರೆ ಹದಿನೆಂಟು ವರ್ಷದಿಂದ ಕನಸು ಕಂಡು ಕಪ್ ಗೆದ್ದಂತಹ rcb ತಪ್ಪ? No, never. ಇಲ್ಲಿ ತಪ್ಪು ನಾವು ನೀವು ಅಧಿಕಾರ ಕೊಟ್ಟು ಕೂರಿಸಿದಂಥ ಸಿಸ್ಟಮ್ದು. ಇಲ್ಲಿ ತಪ್ಪು ನಮ್ಮ ಸಿಸ್ಟಮ್ದು. ಅದು ಬಿಟ್ಟು rcb ಕಪ್ ಗೆದ್ದಂಥ ಕಪ್ಪನ್ನು ಇಟ್ಕೊಂಡು ಅದಕ್ಕೆ ರಕ್ತವನ್ನು ಹಾಕಿ ಎಡಿಟ್ ಮಾಡೋದೇನು? rcb ಚಾಂಪಿಯನ್ ಅನ್ನೋ ಪೋಸ್ಟರ್ ಮುಂದೆ ಹೆಣಗಳ ರಾಶಿಯನ್ನು ಹಾಕಿ ಇದು ಸೂತಕ, ಕಪ್ ಗೆದ್ದಿದ್ದಕ್ಕೇನೆ ಸಾವಾಯಿತು ಅಂತ ಹೇಳಿ ಎಡಿಟ್ ಮಾಡಿ ವೈರಲ್ ಮಾಡೋದೇನು ಪೋಸ್ಟ್ ಹಾಕಿ? ನಿಮಗೆ ಸಾಧ್ಯ ಆದರೆ you question to the system. C ಎಂನ ಪ್ರಶ್ನೆ ಮಾಡಬೇಕು, ಡಿ ಸಿ ಎಂನ ಪ್ರಶ್ನೆ ಮಾಡಬೇಕು, ಹೋಮ್ ಮಿನಿಸ್ಟರ್ನ ಪ್ರಶ್ನೆ ಮಾಡಬೇಕು, ಇಡೀ ಸಿಸ್ಟಮ್ನ ಪ್ರಶ್ನೆ ಮಾಡಬೇಕು. ಯಾಕೆ, ಯಾತಕ್ಕಾಗಿ ಹೇಳ್ತೀನಿ ನಾನು ಯಾಕೆ ಅಂತ. ಅದು ಬಿಟ್ಟು ವಿರಾಟ್ ಕೊಹ್ಲಿಯನ್ನ rcb ತಂಡವನ್ನು ಟ್ರಾಲ್ ಮಾಡೋದ್ರಿಂದ ಇಲ್ಲಿ ಯಾವುದೇ ಪ್ರಯೋಜನ ಇಲ್ಲ, ಯಾವುದೇ ಪ್ರಯೋಜನ ಇಲ್ಲ. ನಿನ್ನೆ ನಾವೊಂದು ರಿಪಬ್ಲಿಕ್ ಕನ್ನಡದಲ್ಲಿ ಡಿಬೇಟ್ ಮಾಡಿದ್ವಿ ಡಿಬೇಟ್ ಮಾಡಿದ್ವಿ ಉಳಿದವರು ಕಂಡಂತೆ ಅಂತ. ಬಹಳಷ್ಟು ಜನ ಕೆಲವರು ಕಮೆಂಟ್ಗಳು ಹಾಕ್ತಾ ಇದ್ದಾರೆ, rcb ಸಂಭ್ರಮಾಚರಣೆಯಲ್ಲಿ ನೀವು ಕೂಡ rcb ಜರ್ಸಿ ಹಾಕೊಂಡು ಹಾಗೆ ಮಾಡಿದ್ರೆ ಹೀಗೆ ಮಾಡಿದ್ರಿ, ಈಗ rcb ವಿರುದ್ಧವಾಗಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಿ ಅಂತ. ಪ್ರಶ್ನೆಗಳು rcb ವಿರುದ್ಧವಾಗಿ ಅಲ್ಲ. ನಾನು ಒಂದು ಹೇಳ್ತೇನೆ, ಈ ಘಟನೆಯಲ್ಲಿ ಪ್ರಮುಖ ಎರಡು ಕಾರಣಗಳಿವೆ. ಈ ಘಟನೆ ನಡೆಯೋದಕ್ಕೆ ಪ್ರಮುಖವಾಗಿ ಎರಡು ಕಾರಣಗಳು, ಪ್ರಮುಖವಾಗಿ ಎರಡು ಕಾರಣ, ಬೇರೆ ಬೇರೆ ಸಣ್ಣ ಪುಟ್ಟ ಕಾರಣಗಳನ್ನ ಬಿಟ್ಟಾಕಿ. ನಂಬರ್ ಒನ್, ಸಿಸ್ಟಮ್ ಫೇಲ್ಯೂರ್, ಸರ್ಕಾರದ ವೈಫಲ್ಯ number one. Okay. Number two, ಜೀವಕ್ಕಿಂತ ದೊಡ್ಡದೇನಿಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ನಮ್ಮ ಅತಿರೇಕದ ವರ್ತನೆ, ನಮ್ಮ ಅತಿರೇಕದ ವರ್ತನೆಯೂ ಕೂಡ ಒಂದು ಕಾರಣ. ಇಲ್ಲಿ rcbiದಾಗ್ಲಿ, ಕಪ್ ಗೆದ್ದವ್ರದ್ದಾಗ್ಲಿ, ಪ್ಲೇಯರ್ಸ್ದಾಗ್ಲಿ ಅಥವಾ ಕಪ್ಪಿಂದಾಗ್ಲಿ ಯಾವುದೇ ತಪ್ಪಿಲ್ಲ.
ಯಾವುದೇ ತಪ್ಪಿಲ್ಲ. ತಪ್ಪು ಸರ್ಕಾರದ್ದು, ಸರ್ಕಾರವನ್ನು ನಂಬಿ ಹೋದಂಥ ನಮ್ಮಂಥ ನಿಮ್ಮಂಥ ಅಭಿಮಾನಿಗಳದ್ದು. ಇದು ವಿಷಯ. ಈಗ ನಾನು ಹೇಳ್ತೀನಿ ನಾನು ಹೇಳ್ತೀನಿ ಒಂದು, ನೀವು ನನ್ನನ್ನು ಪ್ರಶ್ನೆ ಮಾಡ್ಬೋದು, ಯಾರ್ದು ತಪ್ಪು ಅಂತ. ಯಾರ್ದು ಹಾಗಾದರೆ ನಿಜವಾದ? ಹೌದು, ಸರ್ಕಾರದ ತಪ್ಪು ಹೌದು. ಒಂದು ಕಡೆ ನಾವು ಕೂಡ ಕರೆಕ್ಟಾಗಿರ್ಬೇಕಿತ್ತು. ಆದರೆ ಆದರೆ rcb ಹದಿನೆಂಟು ವರ್ಷಗಳ ನಂತರ ಕಪ್ ಗೆದ್ದಿರೋದು. ಇಲ್ಲಿವರೆಗೂ rcb ಆಗಲಿ rcb ಅಭಿಮಾನಿಗಳಾಗಲಿ ಕಪ್ಪನ್ನೋ ಯೋಚನೆಯಲ್ಲೇ ಇರಲಿಲ್ಲ. ನಾವು ಗೆಲ್ತೀವಿ ಅನ್ನೋ ವಿಶ್ವಾಸವೇ ಇರಲಿಲ್ಲ. ಬೇರೆ ಬೇರೆ ಟೀಮ್ಸ್ಗಳಾಗಿರ್ಬೋದು, ಬೇರೆ ಬೇರೆ ರಾಜ್ಯದವರಾಗಿರ್ಬೋದು, ನಮ್ಮನ್ನು ಟ್ರಾಲ್ ಮಾಡಿದ್ದೇ ಮಾಡಿದ್ದು. ನಮ್ಮ ರಾಜ್ಯದೊಳಗಿರೋರೇ rcbiಯನ್ನು ಅವಮಾನಿಸಿದ್ದೇ ಅವಮಾನಿಸಿದ್ದು. ಅಭಿಮಾನ ಯಾಕೆ? ರಾಯಲ್ ಚಾಲೆಂಜರ್ಸ್ ಬೆಂಗಳೂರು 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 ಅಂತ ಇರೋದಕ್ಕೆ ನಮಗೆ ಅಭಿಮಾನ. ಯಾರೋ ಒಬ್ಬ ಪ್ಲೇಯರಿಂದ ನಮಗೆ ಅಭಿಮಾನ ಅಲ್ಲ. ಬೆಂಗ ಇದು ಫ್ರಾಂಚೈಸಿನೇ ಆಗಿರ್ಬೋದು, ಇದರಲ್ಲಿ ಹಣ ಇರ್ಬೋದು, ಇದರಲ್ಲಿ ಬಿಸ್ನೆಸ್ ಇರ್ಬೋದು, ಆದರೆ ಭಾವನೆಗೊಳಗಾಗಿದ್ದು ಯಾಕೆ? ಬೆಂಗಳೂರು ಬೆಂಗಳೂರು ಅನ್ನೋ ಪದ ನಮ್ಮನ್ನು ಭಾವನೆಗೊಳಗಾಗಿಸಿದ್ದು, ನಮ್ಮ ಟೀಮ್ ಅಂತ ಅನ್ಸಿದ್ದು, ಅಲ್ಲಿ ಮೆನ್ಷನ್ ಆದಂತಹ ಬೆಂಗಳೂರು ಅನ್ನೋ ಒಂದು ಪದ ಇದು ಭಾವನೆಗೊಳಗಾಗಿಸಿದ್ದು ಹೊರತು ಬೇರೆ ಫ್ರಾಂಚೈಸಿಗಳಲ್ಲ, ಹಣವಲ್ಲ, ಬೆಟ್ಟಿಂಗ್ ಅಲ್ಲ, ನಿಮ್ಮ ಯಾವುದೇ ಶೋಕಿ ಅಲ್ಲ. ಇದು ನಮ್ಮ ಜನರನ್ನ ಭಾವನೆಗೊಳಗಾಗಿಸಿದ್ದು. ಆ ವಿರಾಟ್ ಕೊಹ್ಲಿ ಅಂತ ನಾವಿಲ್ಲಿ ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ವಿರಾಟ್ ಕೊಹ್ಲಿಗೆ ಇಡೀ ಪ್ರಪಂಚದಾದ್ಯಂತ ಅಭಿಮಾನಿಗಳಿದ್ದಾರೆ. Not only R C B fans, R C B fans loyal fans ಅಂತ ಯಾಕೆ ಹೇಳ್ತೀವಿ ಅಂದರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಇರೋದಕ್ಕೆ. ಅದು ಮೊದಲು ಬ್ಯಾಂಗ್ಳೂರು ಅಂತಿತ್ತು, ಅದು ಬೆಂಗಳೂರು ಆಯಿತು, ಕನ್ನಡ ಆಯಿತು. ನಮ್ಮ ಕನ್ನಡ ಓಕೆ, ಕನ್ನಡ ಟೀಮ್ ಇಲ್ಲದೆ ಅಲ್ಲಿ ಕನ್ನಡ ಪ್ಲೇಯರ್ಸ್ ಇಲ್ಲದೆ ಇರ್ಬೋದು, ಆದರೆ ಬೆಂಗಳೂರು ಅನ್ನೋ ಪದಕ್ಕೆ ನಾವು ಕೊಟ್ಟಂಥ ಮರ್ಯಾದೆ, ಗೌರವ ಅದು. ಅದು ಬಿಟ್ಟು ನೀವು rcb ಅಭಿಮಾನಿಗಳಿಂದಲೇ ನೀವು ಕೊಲೆ ಆಯಿತು ಅಥವಾ ಕಾಲ್ತುಳಿತ ಆಯಿತು, ನೆವರ್, ಒಪ್ಪೋದೇ ಇಲ್ಲ, ಇದನ್ನು ಸಾಧ್ಯನೇ ಇಲ್ಲ. ಆಮೇಲೆ ಸರ್ಕಾರ ಎಂಥ ನೀಚ ನಿಕೃಷ್ಟ ವ್ಯವಸ್ಥೆ ಅಂತಂದ್ರೆ ಇಲ್ಲಿ ಪೊಲೀಸ್ ಅವ್ರನ್ನ ಸಸ್ಪೆಂಡ್ ಮಾಡೋದಾ? ಕಮಿಷನರ್ ದಯಾನಂದ್ ಜನಸಾಮಾನ್ಯರ ಕಮಿಷನರ್ ಅಂತಾನೆ ಅವರು ಹೆಸರುವಾಸಿಯಾಗಿರೋದು. ನೋಡಿ, ಇಲ್ಲಿ ಅರ್ಥ ಮಾಡ್ಕೊಳ್ಳಿ ನೀವು, ಇದನ್ನ ಪ್ರಶ್ನೆ ಮಾಡಿ, ಇದನ್ನ ಪ್ರಶ್ನೆ ಮಾಡಿ. ಯಾಕೆ ಅಂದ್ರೆ ಇಲ್ಲಿ ಸರ್ಕಾರಕ್ಕೆ ಮುಖಭಂಗ ಆಗಿದೆ ಇಲ್ಲಿ ಸರ್ಕಾರಕ್ಕೆ. ಯಾಕೆ ಅಂತಂದ್ರೆ ಇದೇ ಇದೇ K S C A Karnataka State Cricket Association ಒಂದು ಪತ್ರ ಬರೆದಿರುತ್ತೆ ಪೊಲೀಸ್ ಇಲಾಖೆಗೆ, ನಾವು ಈ ಕಾರ್ಯಕ್ರಮವನ್ನ ಮಾಡ್ಬೋದಾ ಅಂತ. ಆದ್ರೆ ಇಲ್ಲ, ಇಡೀ ದೇಶಾದ್ಯಂತ rcb ಅಭಿಮಾನಿಗಳು ತುಂಬಿ ತುಳುಕ್ತಾ ಇದ್ದಾರೆ, ನಮಗೆ ವ್ಯವಸ್ಥೆ ಕಲ್ಪಿಸೋದಕ್ಕೆ ಸಾಧ್ಯ ಆಗಲ್ಲ ಅಂತೇಳಿ ವಾಪಸ್ ಒಂದು ಲೆಟರ್ ಬರೆದಿದೆ ಪೊಲೀಸ್ ಇಲಾಖೆ. ಸರ್ಕಾರಕ್ಕೂ ಗೊತ್ತಿದೆ ಅದು, ಇಲ್ಲ ಈ ಕಾರ್ಯಕ್ರಮ ಮಾಡಬೇಡಿ ಅಂತ. ಮಾಡಬೇಡಿ ಅಂದ್ರು ಸರ್ಕಾರದ ಶೋಕಿಗೋಸ್ಕರ, ಸರ್ಕಾರದ ಶೋಕಿಗೋಸ್ಕರ, ಬಿಲ್ಡಪ್ಗೋಸ್ಕರ, ನಿಮ್ಮ ನಿಮ್ಮ ಏನು ಈಗ rcb ಅಭಿಮಾನಿಗಳನ್ನ ನಾವು ಸಂತೈಸ್ಬಿಟ್ರೆ ಮತ್ತಷ್ಟು ಓಟ್ ಗಿಟ್ಟಿಸ್ಕೊಳ್ಬೋದು ಅನ್ನೋ ಆಸೆನ rcb ತಂಡವನ್ನ, ಅದರ ಗೆಲುವನ್ನ ನಿಮ್ಮ ವೋಟ್ ಬ್ಯಾಂಕ್ ಆಗಿ ಮಾಡಿಕೊಂಡಂತ ಈ ಸಿಸ್ಟಮ್ ಪೊಲೀಸರ ತಲೆದಂಡವನ್ನಾಗಿಸಿದೆ. ದಯಾನಂದ್ ಏನ್ ಮಾಡಿದ್ರು? ಇವತ್ತಿನವರೆಗೂ ಒಂದೇ ಒಂದು ಬ್ಲಾಕ್ ಮಾರ್ಕ್ ಇಲ್ಲ ದಯಾನಂದ್ಗೆ, ಒಂದೇ ಒಂದು ಬ್ಲಾಕ್ ಮಾರ್ಕ್ ಇಲ್ಲ. ನಿಮ್ಮ ತಪ್ಪನ್ನ ಹಿಡ್ಕೊಂಡು ನೀವು ದಯಾನಂದ್ ಅವರನ್ನ ಮುಂದಕ್ಕೆ ಬಿಟ್ಕೊಂಡ್ರ ಹರಕೆಯ ಕುರಿ ಮಾಡಿಬಿಟ್ರಿ. ಜನಗಳಿಗೆ ಈಗಲೂ ಅರ್ಥ ಆಗ್ತಾ ಇಲ್ಲ, ಈಗಲೂ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಜನ ಮಾತಾಡ್ತಿರೋದೇನು, rcb ತಪ್ಪು, rcb management ತಪ್ಪು. rcb management ಒಂದು ಪೋಸ್ಟನ್ನು ಹಾಕಿತ್ತು, ಓಕೆ, ತಪ್ಪು ಅದು. ಆದರೆ ಅವರಿಗೆ ತಲೆ ಕೆಟ್ಟಿದೆಯೇನ್ರಿ ಸುಮ್ ಸುಮ್ಮನೆ ಊರಿಗೆ ಮುಂಚೆ ಪೋಸ್ಟ್ ಹಾಕಕ್ಕೆ? ಮೌಖಿಕವಾಗಿ ಆದೇಶ ಕೊಟ್ಟಿರ್ತಾರೆ, ಹೌದು ಮಾಡೋಣ ಅಂದಿರ್ತಾರೆ. ಆ ಒಂದು ಕಾನ್ಫಿಡೆನ್ಸ್ ಇಂದ rcb management ಒಂದು ಪೋಸ್ಟ್ ಹಾಕಿರ್ಬೋದು ಹಾಕಿರ್ಬೋದು ಆಮೇಲೆ ಕ್ಯಾನ್ಸಲ್ ಅಂತ ಹೇಳಿದ್ರು. ಅದು ಯಾವನಿಗೆ ಗೊತ್ತಾಗುತ್ತೆ? ಅದು ಯಾರಿಗೆ ಗೊತ್ತಾಗ್ಬೇಕಲ್ಲ ಅದು? ಏನಾದ್ರೂ ಇವರು ಕ್ಯಾನ್ಸಲ್ ಅಂತ ಹೇಳಿ ಇರೋದಿಲ್ಲ ಅಂತ ಹೇಳಿ ದೊಡ್ಡ ನಮ್ಮ ಮಾಧ್ಯಮದ ಮುಖಾಂತರ ಏನಾದ್ರು ಹೇಳಿದ್ರಾ? ಇಲ್ಲ. ಮುಖಭಂಗ ಯಾಕೆ ಅಂತಂದ್ರೆ ಇವತ್ತು ಆ ಒಂದು ವಿಚಾರ ಬಯಲಾಗಿದೆ. ಏನು? ಸರ್ಕಾರಕ್ಕೆ ಪೊಲೀಸ್ನವರು ಕೆ ಎಸ್ ಸಿ ಎಗೆ ಮುಟ್ಟಿಸಿದಂಥ ಒಂದು ಪತ್ರ, ಇಲ್ಲ ಆಗಲ್ಲ, ನಮಗೆ ಮ್ಯಾನೇಜ್ ಮಾಡ್ಲಿಕ್ಕೆ ಆಗಲ್ಲ ಅಂತ ವ್ಯವಸ್ಥೆ ನಮ್ಮಲ್ಲಿಲ್ಲ, ಅಂತ ಸಿಬ್ಬಂದಿಗಳು, ಪೊಲೀಸ್ ಸಿಬ್ಬಂದಿಗಳು ಕೂಡ ಇಲ್ಲ. ನೀವು ಹಂಗೂ ಮಾಡ್ಬೇಕಂದ್ರೆ ಟೈಮ್ ತಗೋಬೇಕು, ಬೇರೆ ಬೇರೆ ಕಡೆಯಿಂದ ಸಿಬ್ಬಂದಿಗಳನ್ನ ಕರೆಸ್ಬೇಕು. ಮೈಸೂರು ದಸರಾ, ಮೈಸೂರು ದಸರಾ ಈಗ ದಸರಾವನ್ನ ನಾವು ಮೆರವಣಿಗೆ ಮಾಡಲ್ಲ, ಅಂಬಾರಿಯನ್ನ ಏನೋ ಅರಮನೆ ಸುತ್ತ ಮಾತ್ರ ನಾವು ಮೆರವಣಿಗೆ ಮಾಡ್ತೀವಿ ಫ್ರೀ ಅಂತಂದ್ರೆ ನೋಡಿ ಏನಾಗುತ್ತೆ ಅಂತ, ಸಿಸ್ಟಮ್ ಏನಾಗುತ್ತೆ ಅಂತ ನೋಡಿ. ಜನ ಪ್ಯಾಲೇಸ್ ಕಡೆಗೆ ನುಗ್ತಾರೆ, ಆದ್ರೆ ಮೆರವಣಿಗೆ ಮಾಡೋದ್ರಿಂದ ಜನ ಸ್ಪ್ಲಿಟ್ ಆಗ್ತಾರೆ. ಮೈಸೂರು ಅರಮನೆಯಿಂದ ಬನ್ನಿ ಮಂಟಪದವರೆಗೂ ಅಂಬಾರಿ ಹೋಗೋದ್ರಿಂದ ಅಲ್ಲೆಲ್ಲ ನಿಲ್ತಾರೆ ಜನ, ಲಕ್ಷ ಲಕ್ಷ ಜನ ನಿಂತಿರ್ತಾರೆ ರೀ ದಸರಾಗೆ. ಯಾಕೆ? ಇದೇ ದಯಾನಂದ್ ಅವರು ಇದೇ ದಯಾನಂದ್ ಅವರು ಮೈಸೂರು ದಸರಾವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿ ಬಂದಂತ ಒಬ್ಬ ಏಕೈಕ ಪೊಲೀಸ್ ಪೊಲೀಸ್ ಆಫೀಸರ್ ಅಂದ್ರೆ ಅದು ದಯಾನಂದ್ ಅವರು. ಅಂಥವ್ರನ್ನ ನೀವು ಬಲಿ ಕೊಟ್ಬಿಟ್ರಲ್ಲ ಇವಾಗ. ಅವ್ರಿಗೆ ಎಷ್ಟು ಅವ್ರ ಒಂದು ಸಸ್ಪೆಂಡ್, ಇದುವರೆಗೂ ಒಂದೇ ಒಂದು ಬ್ಲಾಕ್ ಮಾರ್ಕ್ ಇಲ್ಲದೆ ಇರುವಂಥ ದಯಾನಂದ್ ಅವ್ರನ್ನ ನೀವು ಸಸ್ಪೆಂಡ್ ಮಾಡಿದಾಗ ಅವರು ಎಷ್ಟು ಅವ್ರ ಜೀವನದಲ್ಲಿ ಕುಗ್ಗಲ್ಲ ಸ್ವಾಮಿ, ಎಷ್ಟು ಕುಗ್ತಾರೆ ಅವರು. ಇಡೀ ಅಧಿಕಾರಿ ವರ್ಗಕ್ಕೆ ನೀವು ಒಂದು ರೀತಿಯಲ್ಲಿ ಇದು ಕಪ್ಪು ಚುಕ್ಕೆ ಅಲ್ಲ, ಇಡೀ ಅಧಿಕಾರಕ್ಕೆ ನೀವು ತಂದಿಟ್ಟಂತ ಒಂದು ಕಪ್ಪು ಚುಕ್ಕೆ. ಯಾರು ಸೋಲ್ಲಿ ಅಂತ ಇರಲಿಲ್ಲ, ಕಪ್ಪು ಗೆದ್ದಿದ್ದಕ್ಕೆ ಹೆಂಗಾಯ್ತು ಅಂತ ಮಾತಾಡ್ತಿರಲ್ಲ ನೀವು. ಇನ್ನೊಂದು ಮತ್ತೊಂದು ಪಾಯಿಂಟ್ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆರ್ ಸಿ ಬಿಯನ್ನ ಬ್ಯಾನ್ ಮಾಡಿ ಅಂತ ಹೇಳಲಿಕ್ಕೆ ಮುಂದೆ ಬರ್ತಾ ಇದ್ದಾರಲ್ಲ, ವಿರಾಟ್ ಕೊಹ್ಲಿಯನ್ನ ಅರೆಸ್ಟ್ ಮಾಡಿ ಅಂತ, ಇದು ಪ್ರಚಾರದ, ನಿಮ್ಮ ಪ್ರಚಾರದ ಗಿಮಿಕ್ ಇದು, ವಿರಾಟ್ ಕೊಹ್ಲಿನ ಅರೆಸ್ಟ್ ಮಾಡಿ ಅಂತ ಬರೋದು. ವಿರಾಟ್ ಕೊಹ್ಲಿ ಏನ್ರಿ ಮಾಡಿದ್ದಾರೆ ಇಲ್ಲಿ? ಹದಿನೆಂಟು ವರ್ಷ ಒಂದೇ ತಂಡಕ್ಕಾಗಿ ಆಡಿತ್ತಪ್ಪ, ಅವರಿಗೆ ಬೇಕಾದಷ್ಟು ಚಾನ್ಸ್ ಇತ್ತು, ಕೋಟಿ ಕೋಟಿ ಇನ್ನಷ್ಟು ಕೋಟಿ ಕೋಟಿ ದುಡ್ಡೇ ಮುಖ್ಯ ಆಗಿದ್ದಿದ್ರೆ, ಇಲ್ಲಿ ಹೇಳ್ತಿದ್ರಲ್ಲ ದುಡ್ಡು ದುಡ್ಡು ದುಡ್ಡು, ದುಡ್ಡೇ ಮುಖ್ಯ ಆಗಿದ್ದಿದ್ರೆ ವಿರಾಟ್ ಕೊಹ್ಲಿ ಬೇರೆ ತಂಡಕ್ಕೆ ಇನ್ನೊಂದಷ್ಟು ಕೋಟಿಗಳನ್ನ ಆ್ಯಡ್ ಮಾಡ್ಕೊಂಡು ಹೋಗ್ಬೋದಿತ್ತಲ್ಲ ದುಡ್ಡುಗೋಸ್ಕರ. ಒಂದೇ ತಂಡಕ್ಕೆ ಹದಿನೆಂಟು ವರ್ಷಗಳ ಕಾಲ ಆಡಿದ್ದು ವಿರಾಟ್ ಕೊಹ್ಲಿ. ಆ ಎಪ್ಪನು ಆಡ್ದ, ಆ ಎಪ್ಪನ್ಗೆ ಹದಿನೆಂಟನೇ ಸೀಸನ್ಗೆ ಅಂತೇಳಿ ಕಪ್ಪುನ ಎತ್ತಿ ಕೊಟ್ಟರು, ಕರೆದ್ರು, ಇವರು ಬಂದರು.
ನೀವು ವಿಧಾನಸೌಧ ಮುಂದೆ ಬನ್ನಿ ಅಂತ ಕರೆದ್ರೆ ವಿರಾಟ್ ಕೊಹ್ಲಿ ಬಂದರು. ವಿರಾಟ್ ಕೊಹ್ಲಿ ವಿಡಿಯೋ ಮಾಡಿ ಹೇಳ್ಬೋದಿತ್ತು. ವಿರಾಟ್ ಕೊಹ್ಲಿ ವಿಡಿಯೋ ಟೈಮ್ ಇದೆ, ಅವ್ರು ಮಾಡದೇ ಇರ್ತಾರಾ? ಮಾಡೇ ಮಾಡ್ತಾರೆ, ಮಾಡೇ ಮಾಡ್ತಾರೆ, ಅದು ಬೇರೆ ಪ್ರಶ್ನೆ. ಆದರೆ Rcb ಬ್ಯಾನ್ ಆಗಬೇಕು ಅಂತ ಮಾತಾಡ್ತಿರೋರಿಗೆ ಒಂದು ಹೇಳ್ಬಿಡ್ತೀನಿ, ಇಲ್ಲಿ Rcb ಬ್ಯಾನ್ ಆಗೋದಕ್ಕೆ ಏನು Rcb ಇಲ್ಲಿ ಫಿಕ್ಸಿಂಗ್ ಮಾಡಿಕೊಂಡು ಅಥವಾ ಹಗರಣ ಮಾಡಿಕೊಂಡು ಬಂದಿಲ್ಲ. Rcb ಬ್ಯಾನ್ ಆಗೋದಕ್ಕೆ Rcb ಕಪ್ಪೆತ್ತಿದ್ರೆ ಏನಾಗುತ್ತೆ ಅಂತ ಮುಂಚಿತವಾಗೇ ಭವಿಷ್ಯಗಳನ್ನು ಒಂದಷ್ಟು ಜನ ನುಡಿದಿದ್ರು. Rcb ಕಪ್ಪೆತ್ತಿದ್ರೆ ಏನಾಗುತ್ತೆ ಅಂತ. ಅಷ್ಟೊಂದು ಜನ ಅಭಿಮಾನಿಗಳನ್ನು ಹೊಂದಿರುವಂಥ Rcb ನಾಳೆ ದಿನ ನಾವು ವಿಧಾನಸೌಧದ ಮುಂದೆ ಕರೆಸಿದ್ರೆ ಏನಾಗುತ್ತೆ ಅಂತ ಒಂದು ಸಣ್ಣ ಪರಿಜ್ಞಾನವೂ ಸರ್ಕಾರಕ್ಕಿಲ್ಲ ಅಂದರೆ ಇದು complete system failure, complete system failure. So ಹಾಗಾಗಿ ದಯವಿಟ್ಟು ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ತಿರೋದ್ರಿಂದ ಏನಾಗಿದೆ ಅಂದರೆ ನೋಡಿ, Rcb ಮ್ಯಾನೇಜ್ಮೆಂಟ್ ಆಗಿರ್ಬೋದು ಅಥವಾ Rcb ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಒಂದೇ ಒಂದು ಪೋಸ್ಟ್ ಹಾಕಿಲ್ಲ ಅವರು. ಇದುವರೆಗೂ ಅವ್ರು ಗೆದ್ದಿದ್ದಾರೆ, ಆ ಖುಷಿಯನ್ನು ಹಂಚ್ಕೊಳ್ಳೋಂಥ ಒಂದೇ ಒಂದು ಮೂಮೆಂಟಿನ ಒಂದು ಪೋಸ್ಟ್ ಹಾಕಿಲ್ಲ. ಯಾಕೆ ಗೊತ್ತಾ? ಅವರಿಗೆಲ್ರಿಗೂ ಕೂಡ ಬೇಜಾರಾಗಿದೆ. ಈ ಘಟನೆಯಿಂದ ಒಂದು ರೀತಿಯಲ್ಲಿ ಘರ ಬಡ್ದಂಗಾಗಿದೆ. ಯಾರಿಗೂ ಕೂಡ ಈ ಘಟನೆಯನ್ನ ಈ ಘಟನೆಯನ್ನ ಮೆಟ್ಟಿ ನಿಂತು ನಮಗೆ ಕಪ್ಪೇ ಹೆಚ್ಚು ಅಂತ ಯಾರು ನಿಂತ್ಕೊಂಡಿಲ್ಲ ಅಲ್ಲಿ, ಯಾರು ಕೂಡ ನಿಂತ್ಕೊಂಡಿಲ್ಲ. ನಮಗೆ ಕಪ್ಪೇ ಹೆಚ್ಚು, ಈ ಸಾವಿಗಿಂತ ಈ ಸಾವನ್ನು ಮೆಟ್ಟಿ ನಿಂತು ನಾವು ಕಪ್ಪೆತ್ತೋಣ ಅಂತ ಯಾರು ನಿಂತಿಲ್ಲ ಅಲ್ಲಿ, ಯಾರು ನಿಂತಿಲ್ಲ. ನಿಮ್ಮ ಏನು siddaramaiah ನವರೇ, ನಿಮ್ಮ ಮೊಮ್ಮಗ ವೇದಿಕೆ ಮೇಲಿದ್ದ, ಜಮೀರ್ ಅಹಮದ್ ನಿಮ್ಮ ಮಗ ವೇದಿಕೆ ಮೇಲಿದ್ದ, ನಾನೇ ಇದ್ದೆ ಅಲ್ಲಿ ವಿಧಾನಸೌಧ ಮುಂಭಾಗ. ಯಾರೋ ಮಹಿಳೆ ಬರ್ತಾರೆ, ಮಗುನ ಕರ್ಕೊಂಡು ನಿಮ್ಮ ಹತ್ರ ಸೆಲ್ಫಿ ತಗೋತಾರೆ siddaramaiah ನವರೇ. ಕಾಂಗ್ರೆಸ್ ಕಾರ್ಯಕರ್ತರು, ವಿಧಾನಸೌಧದ ಸಿಬ್ಬಂದಿಗಳು ವೇದಿಕೆ ಮೇಲೆ ನಿಮಗೆ ಸರಿಯಾದ ಸಿಸ್ಟಮ್ ಅನ್ನ ಅಳವಡಿಸ್ಲಿಕ್ಕೆ ಬರಲಿಲ್ಲ, ನಿಮಗೆ ವ್ಯವಸ್ಥೆಯನ್ನ ಸರಿಪಡಿಸೋದಕ್ಕೆ ಆಗ್ಲಿಲ್ಲ ನಿಮಗೆ. ವೇದಿಕೆ ಮೇಲೆ ಕೆಳಗಡೆ ಸಾಯಿಲಿ, ವೇದಿಕೆ ಮೇಲೆ ಒಂದು ಮಳೆ ಬರ್ಲಿಕ್ಕಾಗಿದೆ, ಆಟಗಾರರಿಗೆ ಒಂದು ಛತ್ರಿ ವ್ಯವಸ್ಥೆ ಇಲ್ಲ, ಮುಂದಗಡೆ ಏನು ಕಾಣಲ್ಲ ಅಂತ ಗೊತ್ತಿದ್ರು ಒಂದು ಎಲ್ ಇ ಡಿ ವ್ಯವಸ್ಥೆ ಇಲ್ಲ, ಜನ ಚಪ್ಪಲಿ ಬೀಸ್ತಾ ಇದ್ದಾರೆ, ಏನು ಕಾಣಿಸ್ತಾ ಇಲ್ಲ ಅಂತ. ನೀವು ವೇದಿಕೆ ಮೇಲೆ ಒಂದು ಡಿ ಸಿ, ಒಂದು ಪೊಲೀಸ್ ಇನ್ಸ್ಪೆಕ್ಟರ್ಗೆ ವೇದಿಕೆ ಮೇಲೆ ಕರೆಸಿ ಅವಮಾನ ಮಾಡ್ತೀರಿ, ಹೋಗಿ ವೇದಿಕೆಯಿಂದ ಹೋಗಿ ಅಂತೀರಿ, ಸೈಡ್ಗೆ ಹೋಗಿ ಅಂತ ಹೇಳ್ತೀರಿ ಅಧಿಕಾರಿಗಳನ್ನ. ನಿಮ್ಮ ಮೊಮ್ಮಕ್ಕಳನ್ನ ವೇದಿಕೆ ಮೇಲೆ ಕರೆಸಿ ಅಲ್ಲಿ ಆಟಗಾರರ ಜೊತೆ ಸೆಲ್ಫಿ ತೆಗೆಸ್ಬೋದಾ? ಇದು ನಿಮ್ಮ ಶೋಕಿಗೆ ಮಾಡ್ಕೊಂಡಂತ, ನಿಮ್ಮ ಬಿಲ್ಡಪ್ಗೆ ಮಾಡ್ಕೊಂಡಂತಹ ಒಂದು ಕಾರ್ಯಕ್ರಮ. ಈ ಬಿಲ್ಡಪ್ಗೆ, ನಿಮ್ಮ ಬಿಲ್ಡಪ್ಗೆ ಮಾಡಿಕೊಂಡಂಥ ಕಾರ್ಯಕ್ರಮದಲ್ಲಿ ಸಾವನ್ನಪ್ಪಿದ್ದು ಸಾಮಾನ್ಯ ಜನರು. ಇದಕ್ಕೆ ಹೇಳೋದು ನಾನು, ಇದಕ್ಕೆ ನಾನು ಆರಂಭದಲ್ಲಿ ಹೇಳಿದ್ದು, ನಮ್ಮ ಜೀವನಕ್ಕಿಂತ, ನಮ್ಮ ಜೀವಕ್ಕಿಂತ ದೊಡ್ಡದು ಬೇರೆ ಏನಿಲ್ಲ. ನಾನು ಆರ್ ಸಿ ಬಿಯ ಅಭಿಮಾನಿ, ಹುಚ್ಚು ಅಭಿಮಾನಿ, ಆದರೆ ಹುಚ್ಚ ಅಲ್ಲ.
ನನಗೆ ನಮ್ಮ ಅಪ್ಪ ಅಮ್ಮ ನನ್ನನ್ನು ಕಾಯ್ತಾ ಇರ್ತಾರೆ, ಹಾಗೆ ಅದೇ ರೀತಿ ನಿಮ್ಮ ಅಪ್ಪ ಅಮ್ಮ ನಿಮ್ಮ ಮಗನ ಬೆಳವಣಿಗೆಗೋಸ್ಕರ ಕಾಯ್ತಾ ಇರ್ತಾರೆ, ನಿಮ್ಮ ಮಗನ ಸಕ್ಸಸ್ಗೋಸ್ಕರ ಕಾಯ್ತಾ ಇರ್ತಾರೆ. ಸೊ ಹಾಗಾಗಿ ಅಭಿಮಾನ ತೋರಿಸೋಣ, ಆದರೆ ಅಂಧಾಭಿಮಾನ ಬೇಡ. ಹೌದು, ಹದಿನೆಂಟು ವರ್ಷದ ನಂತರ ಕಪ್ ಗೆದ್ದಿರೋದ್ರಿಂದ ಆಟೋಮೆಟಿಕಲಿ ನಮ್ಮ ಹಾರ್ಮೋನ್ ಅದೇ ರೀತಿ ರಿಯಾಕ್ಟ್ ಮಾಡುತ್ತೆ. ಅಲ್ಲಿ ಜಾಗ ಇಲ್ಲ ಅಂದರೆ ಮರವನ್ನು ಹಚ್ಚುತ್ತೆ, ಮರದಕ್ಕಿಂತ ಮೇಲೆ ಬಿಲ್ಡಿಂಗನ್ನು ಹಚ್ಚುತ್ತೆ. ಆದರೆ ಒಂದು ಸಲ ತಾಳ್ಮೆಯಿಂದ ಯೋಚನೆ ಮಾಡಿದರೆ ನಾವು ಅಲ್ಲಿ ಯಾರನ್ನು ತಳ್ಳಬಾರ್ದು, ನೂಕಬಾರ್ದು. ನನ್ನ ಅಭಿಮಾನಿಗಳಿಗೂ ಕೂಡ ಒಂದು ಕಿವಿ ಮಾತು ಇದು, ಯಾವುದೇ ರೀತಿ ನಾನು ಅಭಿಮಾನಿಗಳ ವಿರುದ್ಧ ಅಂತಲ್ಲ, ಒಂದು ಕಿವಿ ಮಾತು. ಓಕೆ, ನಮಗಲ್ಲಿ ಕಾಣಿಸ್ತಾ ಇಲ್ಲ, ನಮಗಲ್ಲಿ ಏನು ಕಾಣಿಸ್ತಾನೂ ಇಲ್ಲ, ಕೇಳಿಸ್ತಾನೂ ಇಲ್ಲ, ಬರೀ ಜನ ನಿಂತಿದ್ದಾರೆ ಅಂದಾಗ ನೋಡಿ, ಅಲ್ಲಿ ನೋಡಿ, ವಿಷಲ್ ನೋಡಿ, ನೋಡಿ ಅಲ್ಲಿ ಆ ಥರ ಇದ್ದಾಗ ನಾವು ಯಾಕೆ ಯಾಕೆ ಇಲ್ಲಿ ಬಿಡಪ್ಪ, ಟಿ ವಿಲಿ ಆರಾಮಾಗಿ ನೋಡ್ಕೋಬೋದಿತ್ತಲ್ಲ, ಟಿ ವಿಲೇ ಒಳ್ಳೆ ಲೈವ್ ಕವರೇಜ್ ಇತ್ತು, ಟಿ ವಿಲೇ ಹೋಗಿ ನೋಡ್ಕೊಳ್ಳೋಣ ಅನ್ನೋ ಒಂದೇ ಒಂದು ಯೋಚನೆ ಕೂಡ ನಿಮ್ಮಲ್ಲಿ ಬಂದಿಲ್ಲ. ಈಗ ಬರುತ್ತೆ, ಘಟನೆ ನಡೆದ ನಂತರ ಬರುತ್ತೆ, ಘಟನೆ ನಡೆದ ನಂತರ ನಾನು ಹಂಗಿರ್ಬೇಕಿತ್ತು ಹಿಂಗಿರ್ಬೇಕಿತ್ತು ಬರುತ್ತೆ. ಎಲ್ಲ ತಪ್ಪುಗಳಾದ್ಮೇಲೆ ಪ್ರಶ್ನೆಗಳು ಶುರುವಾಗೋದು. ತಪ್ಪಾಗಕ್ಕಿಂತ ಮುಂಚೆ ನೋಡಿ, ಈಗ ಈ ಘಟನೆ ನಡೆದಿಲ್ಲ ಅಂದಿದ್ರೆ ಇದೊಂದು ಯಶಸ್ವಿ ಇದೊಂದು ಯಶಸ್ವಿ ಕಾರ್ಯಕ್ರಮ ಆಗ್ತಾ ಇತ್ತು. ಈ ರೀತಿ ಆಗಿಲ್ಲ ಅಂದಿದ್ರೆ ಬಿಲ್ಡಪ್ ತಗೊಳ್ತಾ ಇದ್ರು dk shivakumar ಅವರು. ಏನು ಸನ್ಗ್ಲಾಸ್ ಹಾಕೊಂಡು ಏನು ವೇದಿಕೆ ಮೇಲೆ ನಿಂತ್ಕೊಂಡು ಡೈಲಾಗ್ ಹೊಡೆಯೋದೇನು, ಕಾರ್ನಲ್ಲಿ rcb ಬಾವುಟ ಹಿಡ್ಕೊಂಡು ಹೋಗೋದೇನು, ಹೋಗಿ ಆ ಆಟಗಾರನ್ನ ಪಿಕಪ್ ಮಾಡ್ಕೊಂಡು ಬರೋದೇನು, welcome ಮಾಡಿಕೊಂಡು ಅಲ್ಲಿ ಹೋಗಿ ಇಲ್ಲಿ ಈ ರೀತಿ ನಡೆದಿದೆ ಅಂತ ಗೊತ್ತಿದ್ರು ಗ್ರೌಂಡ್ಗೆ ಹೋಗ್ಬಿಟ್ಟು ಕಪ್ ಎತ್ತೋದೇನು, ಯಾತಕ್ಕಾಗಿ? ಏನು ಪ್ರಯೋಜನ ಆಯಿತು ಈಗ? ಏನು ಪ್ರಯೋಜನ ಆಯಿತು? ಸರ್ಕಾರ ಬಹುಶಃ ಅಂದ್ಕೊಂಡಿತ್ತು ಅಂತ ಕಾಣುತ್ತೆ, ಈ rcb ಗೆಲುವನ್ನು ನಾವು ಇಟ್ಕೊಂಡು ಕ್ರೆಡಿಟ್ ತಗೊಳ್ಳೋಣ ಅಂತ. ಆದರೆ ಆಗಿದ್ದೇ ಬೇರೆ ವೀಕ್ಷಕರೇ, ನಡೆದಿದ್ದೇ ಬೇರೆ. ಇಲ್ಲಿ ಕಂಪ್ಲೀಟ್ ಫೇಲ್ಯೂರ್ ಸರ್ಕಾರಕ್ಕೆ ಇದೊಂದು ದೊಡ್ಡ ಬ್ಲಾಕ್ ಮಾರ್ಕ್ ಅಷ್ಟೇ. ಎಸ್, ಆದಷ್ಟು ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, Republic Kannadaವನ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಸುದ್ದಿಯನ್ನು ಹೊತ್ತು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ.